ರಾಜ್ಯ ಸರ್ಕಾರ ಸಿನಿಮಾ ಪ್ರಿಯರಿಗೆ ಗುಡ್‌ನ್ಯೂಸ್ ಅನ್ನ ಕೊಟ್ಟಿದೆ. ಮಲ್ಟಿಪ್ಲೆಕ್ಸ್ಗಳ ಹಗಲು ದರೋಡೆಗೆ ಬ್ರೇಕ್ ಅನ್ನ ಹಾಕಿದೆ. ಎಲ್ಲಾ ಚಿತ್ರಮಂದಿರಗಳಲ್ಲೂ ಕೂಡ ಗರಿಷ್ಠ 200 ರೂಪಾಯಿ ಫಿಕ್ಸ್ ಆಗಿದೆ. ಸಿನಿಮಾ ಪ್ರಿಯರಿಗೆ ರಾಜ್ಯ ಸರ್ಕಾರ ಗುಡ್‌ನ್ಯೂಸ್ ಅನ್ನ ಕೊಟ್ಟಿದೆ. ಮಲ್ಟಿಪ್ಲೆಕ್ಸ್ಗಳ ಹಗಲು ದರೋಡೆಗೆ ರಾಜ್ಯ ಸರ್ಕಾರ ಬ್ರೇಕ್ ಹಾಕಿದೆ. ಎಲ್ಲಾ ಥಿಯೇಟರ್ಗಳಲ್ಲೂ ಕೂಡ ಗರಿಷ್ಠ 200 ರೂಪಾಯಿ ಫಿಕ್ಸ್ ಆಗಿದೆ. ಚಿತ್ರಮಂದಿರಗಳಲ್ಲಿ ಏಕರೂಪ ದರ ನಿಗದಿಯಾಗಿದೆ. ಇಂದಿನಿಂದಲೇ ಎಲ್ಲ ಚಿತ್ರಮಂದಿರಗಳಲ್ಲೂ ಕೂಡ 200 ರೂಪಾಯಿ ಫಿಕ್ಸ್ ಆಗಿದೆ. ಈ ಸಂಬಂಧ ರಾಜ್ಯ ಸರ್ಕಾರ ಅಧಿಸೂಚನೆ ಹೊರಡಿಸಿದೆ. ಎಲ್ಲ ಭಾಷೆಯ ಸಿನಿಮಾಗಳಿಗೂ ಕೂಡ ಇದು ಅನ್ವಯ ಆಗುತ್ತೆ. ಚಿತ್ರಮಂದಿರಗಳಲ್ಲಿ ಏಕರೂಪ ದರ ನಿಗದಿ ಮಾಡಿ ರಾಜ್ಯ ಸರ್ಕಾರ ಆದೇಶವನ್ನು ಹೊರಡಿಸಿದೆ. ರಾಜ್ಯ ಸರ್ಕಾರ ಒಂದು ಗುಡ್‌ನ್ಯೂಸ್ ಅನ್ನ ಕೊಟ್ಟಿದೆ. ಈ ಗುಡ್‌ನ್ಯೂಸ್ ಬೇಕಿತ್ತ ಅಂತ ಹೇಳಿದ್ರೆ 100ಕ್ಕೆ 101% ಬೇಕಿತ್ತು. ಕಾರಣ, ಮೊದಲೇ ಕನ್ನಡ ಚಿತ್ರರಂಗದಲ್ಲಿ ಸಿನಿಮಾಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಇದ್ರ ಜೊತೆಗೆ ಥಿಯೇಟರ್ಗಳಿಗೆ ಜನರು ಬರ್ತಾ ಇಲ್ಲ ಅನ್ನುವ ಆರೋಪ ಕೂಡ ಇದೆ. ಇದಲ್ಲದೆ ನಮ್ಮ ಕನ್ನಡ ಭಾಷೆಯ ಚಿತ್ರಗಳಿಗೆ ಥಿಯೇಟರ್ಗಳು ಸಿಗ್ತಾ ಇಲ್ಲ ಅನ್ನುವ ಆರೋಪ. ಆದರೆ ಬೇರೆ ಭಾಷೆಯ ಬಡ ಬಡ ನಾಯಕರ ಸಿನಿಮಾಗಳಿಗೆ ನಮ್ಮ ಕರ್ನಾಟಕದಲ್ಲಿ ದೊಡ್ಡ ಪೀಠವನ್ನು ಹಾಕ್ತಾ ಇದ್ದಾರೆ. ಬೇರೆ ಭಾಷೆಯ ಸಿನಿಮಾಗಳು ಏನಾದರೂ ಕರ್ನಾಟಕದಲ್ಲಿ ರಿಲೀಸ್ ಆದರೆ ಟಿಕೆಟ್ ದರ ಹೆಚ್ಚಾಗುತ್ತೆ, ಸಾವಿರಕ್ಕೂ 1000, 2000 ಜಾಸ್ತಿ ಆಗುತ್ತೆ. Best example Coolie cinema. Super star Rajinikanth ಅವರು ಅಭಿನಯಿಸಿದ್ದಂತಹ ಕೂಲಿ ಸಿನಿಮಾಗೆ ಕರ್ನಾಟಕದಲ್ಲಿ ಬರೋಬ್ಬರಿ 2000 ರೂಪಾಯಿ ಟಿಕೆಟ್ ರೇಟನ್ನು ಫಿಕ್ಸ್ ಮಾಡಿದರು. ಇದು ಮಾಡಬಾರ್ದು ಅಂತ ಹೇಳಿ ಕನ್ನಡದ ಚಿತ್ರರಂಗದ ಒಂದಿಷ್ಟು ಮಂದಿ ಜೊತೆಗೆ ಫಿಲ್ಮ್ ಚೇಂಬರ್ ಕೂಡ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನು ಮಾಡಿಕೊಂಡಿತ್ತು. ಈಗ ರಾಜ್ಯ ಸರ್ಕಾರ ಒಂದು ನಿರ್ಧಾರಕ್ಕೆ ಬಂದಿದೆ. ಈ ಹಿಂದೆಯೇ ಈ ನಿರ್ಧಾರಕ್ಕೆ ಬಂದಾಗಿತ್ತು, ಬಟ್ ಅಧಿಸೂಚನೆಯನ್ನು ಹೊರಡಿಸಿರಲಿಲ್ಲ. ಬಟ್ ಈಗ ಅಧಿಕೃತವಾಗಿ ಒಂದು ಆದೇಶವನ್ನು ಕೊಟ್ಟಿದೆ. ರಾಜ್ಯದಲ್ಲಿ ಇರುವಂತಹ ABC ಚಿತ್ರಮಂದಿರಗಳಲ್ಲಿ ಇನ್ನು ಮುಂದೆ ಟಿಕೆಟ್ ರೇಟ್ ಒಂದೇ ಆಗಿರುತ್ತೆ, 200 ರೂಪಾಯಿ. ಅದು ಕರ್ನಾಟಕದ ಚಿತ್ರನ, ಬೇರೆ ಭಾಷೆಯ ಚಿತ್ರನ, ಹಾಲಿವುಡ್ಡ, ಟಾಲಿವುಡ್ಡ, ಬಾಲಿವುಡ್ಡ ಅವೆಲ್ಲವೂ ಕೂಡ ಯಾವುದೂ ಇರೋದಿಲ್ಲ. ಸಿನಿಮಾ ಟಿಕೆಟ್ ಮಾತ್ರ 200 ರೂಪಾಯಿ ಚಿತ್ರಮಂದಿರಗಳಲ್ಲಿ. ಚಿತ್ರಮಂದಿರಗಳಲ್ಲಿ ಓಕೆ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಸಾಧ್ಯನಾ ಅನ್ನುವ ಪ್ರಶ್ನೆ ಇತ್ತು. ಮಲ್ಟಿಪ್ಲೆಕ್ಸ್ಗಳಲ್ಲಿ ಇದು ನಿಜವಾಗ್ಲೂ ಕೂಡ ಆಗುತ್ತಾ, 200 ರೂಪಾಯಿ ಫಿಕ್ಸ್ ಮಾಡಬಹುದಾ ಅನ್ನುವ ಒಂದಿಷ್ಟು ಪ್ರಶ್ನೆಗಳಿತ್ತು. ಈ ಬಗ್ಗೆ ಮಾತನಾಡಲಿಕ್ಕೆ ಫಿಲಂ ಚೇಂಬರ್ನ ಅಧ್ಯಕ್ಷರಾಗಿರುವಂಥ ಎಂ ನರಸಿಂಹಲು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ
ಸರ್, ರಾಜ್ಯ ಸರ್ಕಾರ ಒಂದು ಗುಡ್‌ನ್ಯೂಸ್ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದೆ. ಇದು ನಿಜವಾಗ್ಲೂ ಕೂಡ ಗುಡ್‌ನ್ಯೂಸ್ ಕನ್ನಡ ಚಿತ್ರರಂಗಕ್ಕೆ ಅಂತ ಹೇಳಿ ಒಂದು ಪ್ರಶ್ನೆ. ಇದಾದ ನಂತರ ಇದರಿಂದ ಲಾಸ್ ಆಗಲ್ವಾ, ಯಾವ ರೀತಿ ಲಾಭ ಆಗುತ್ತೆ ಕನ್ನಡ ಚಿತ್ರರಂಗಕ್ಕೆ? ಮಲ್ಟಿಪ್ಲೆಕ್ಸ್ಗಳಲ್ಲಿ ಇದು ಸಾಧ್ಯನಾ?
ಸರ್ ಖಂಡಿತ ಸಾಧ್ಯ ಆಗತ್ತೆ ಸರ್.
ಹ್ಮ್
ಏನ್ ನಮ್ಗೆ ಅಧಿಸೂಚನೆ ಇನ್ನೂ ಅಧಿಸೂಚನೆ ಹೊರಡಿಸಿದ್ದಾರೆ, ಗೆಜೆಟ್ ಕೈಗೆ ಬಂದಿಲ್ಲ.
ಹ್ಮ್
ಆದ್ರೆ ಒಂದು ಮಾತ್ರ ಹೇಳಕ್ ಇಷ್ಟಪಡ್ತೀನಿ ಸರ್, ಏನೀಗ ಜನ ನೋಡ್ತಾ ಇದಾರಲ್ಲ
ಹ್ಮ್ ಹ್ಮ್ ಹ್ಮ್
ಸರ್, ಹೆಚ್ಚಿನ ಜನ ಆಗ್ತಾರೆ,
ಹ್ಮ್ ಹ್ಮ್ ಹ್ಮ್
ಹೆಚ್ಚಿನ ಜನ ಆಗ್ತಾರೆ ಸರ್.
ಅಂದ್ರೆ ಈಗಾಗಲೇ ಒಂದು ಆರೋಪ ಇತ್ತು, ಒಂದು ವಾದ ಇತ್ತು, ಥಿಯೇಟರ್ಗೆ ಜನ ಬರ್ತಾ ಇಲ್ಲ ಅಂತ ಹೇಳಿ.
ಏನು ಹೌದು ಸರ್, ಹೌದು ಸರ್, ಇದು ಭಾರಿ ಅನುಕೂಲ ಆಗತ್ತೆ.
ಹ್ಮ್
ಆಗ ಏನು 1,000 ಜನ ನೋಡಿದ್ರೆ 2,000 ಜನ ಬರ್ತಾರೆ ಸರ್.
ಹ್ಮ್ 200 ರೂಪಾಯಿ ಮಾಡಿದ್ರಿಂದ ಭಾರಿ ಅನುಕೂಲ ಆಗುತ್ತೆ ಅಂತ. ಹ್ಮ್
ಇಮಿಡಿಯೇಟ್ ಆಗಿ ಎಫೆಕ್ಟ್ ಆಗ್ಬೋದು, ಆಗದೆ ಇರ್ಬೋದು.
ಹ್ಮ್
ಅಂದ್ರೆ ಬರ್ತಾ ಬರ್ತಾ ಜನ ಜಾಸ್ತಿ ಬರ್ತಾರಲ್ಲ, ಆದ್ರಿಂದ ಎಲ್ಲರಿಗೂ ಅನುಕೂಲ ಆಗತ್ತೆ ಅನ್ಕೊಂಡಿದೀವಿ ಸರ್.
ಹ್ಮ್
ಪ್ಯಾನ್ ಇಂಡಿಯಾಗೂ ಅನುಕೂಲ ಆಗತ್ತೆ.
ಹ್ಮ್ ಹ್ಮ್
ಏನು ಸರ್ 500, 600, 1000 ಇಡ್ತಾ ಇದ್ರಲ್ಲ ರೇಟ್ಗಳು,
ಹ್ಮ್ ಹ್ಮ್
ಅದರಲ್ಲಿ ಎಲ್ಲ ಜನ ಬರ್ತಾ ಇರ್ಲಿಲ್ಲ, ಬಿಡಪ್ಪ ಮೊಬೈಲಲ್ಲಿ ನೋಡ್ಕೊಳ್ಳೋಣ ಅಂತ ಇದ್ರು.
ಹ್ಮ್
ಈಗ ಜನ ಕಡಿಮೆ ರೇಟಲ್ಲಿ ಬಂದು ಫ್ಯಾಮಿಲಿಗಳು ಥಿಯೇಟರ್ಗಳು ಬಂದಾಗ
ಹ್ಮ್ ಹ್ಮ್
ಹೆಚ್ಚಿನ ಜನ ಬಂದು ನೋಡ್ತಾರೆ ಸರ್ ಅನ್ನೋದು ನಮ್ಮ ಉದ್ದೇಶ.
ಹ್ಮ್ ಹ್ಮ್ ಹ್ಮ್
ಈ multiplex ಆಗ್ಬೋದು, ಇನ್ನೊಂದು ಕಡೆ ಆಗ್ಬೋದು, ಜನ ಕ್ರೌಡ್ ಆಗಿ ಬಂದಾಗ ಅವಾಗ ಅದರ ಇದೇ ಬೇರೆ ಆಗುತ್ತೆ ಸರ್.
ಹ್ಮ್ ಹ್ಮ್
ಎಲ್ಲ ರೀತಿಯ ಸೌಲಭ್ಯಗಳು ಅವರಿಗೆ ನಾವು ಕೊಟ್ರೆ ಆ ರೇಟಲ್ಲಿ ಹೆಚ್ಚಿನ ಜನ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಂದಾಗ ಏನಾಗತ್ತೆ ಹೇಳಿ, ಹೆಚ್ಚಿನ ಜನ ಓಡುತ್ತೆ.
ಹ್ಮ್
ಹ್ಮ್ ಬೇರೆ ವ್ಯವಸ್ಥೆ ಇರ್ತದಲ್ಲ, ಪಾರ್ಕಿಂಗ್ ಆಗ್ಬೋದು.
ಅಲ್ಲ, ಈಗ ನೋಡಿ, ಒಂದು ಪ್ರಶ್ನೆ ಇದ್ದಿದ್ದೇನು ಅಂತ ಹೇಳಿದ್ರೆ, ಮಲ್ಟಿಪ್ಲೆಕ್ಸ್ಗಳಲ್ಲಿ ಸರ್, ಮಲ್ಟಿಪ್ಲೆಕ್ಸ್ಗಳಲ್ಲಿ ಟಿಕೆಟನ್ನು ನೋಡ್ತಾ ಇದ್ರೆ, ಟಿಕೆಟ್ ರೇಟ್ ನೋಡ್ತಾ ಇದ್ರೆ ಮಿನಿಮಮ್ ಅಂತ ಹೇಳಿದ್ರೆ ಕಡಿಮೆ ಅಂದರೆ 120 ರೂಪಾಯಿಂದ ಶುರುವಾಗುತ್ತೆ, ಮ್ಯಾಕ್ಸಿಮಮ್ ಎಷ್ಟಾದರೂ ಆಗಿರಬಹುದು. ಬಟ್ ಟಿಕೆಟ್ ಖರೀದಿ ಮಾಡುವಂತಹ ಸಂದರ್ಭದಲ್ಲಿ ಈಗ ಒಂದಿಷ್ಟು ಆಲ್ಟರ್ನೇಟ್ ಖರೀದಿ ಮಾಡಬೇಕಂತ, ಪಾಪ್ಕಾರ್ನ್, ಜ್ಯೂಸ್ ಇವೆಲ್ಲ ಖರೀದಿ ಮಾಡಿದ್ರೆ ಮಾತ್ರ ನಾವು ಟಿಕೆಟ್ ಕೊಡ್ತೀವಿ ಅನ್ನುವ ವಾದಕ್ಕೂ ಕೂಡ ಬಂದಿದ್ದಾರೆ ಅಂತ.
ಸರ್ ಖಂಡಿತ ತಾವು ಹೇಳೋದು ನಿಜ.
ಹ್ಮ್
ಕಸ್ಟಮರ್ ಚಾಯ್ಸ್ ಸರ್ ಅದು.
ಹ್ಮ್
ಪಾಪ್ಕಾರ್ನ್ ಆಗ್ಬೋದು, ಕೂಲ್ ಡ್ರಿಂಕ್ಸ್ ಆಗ್ಬೋದು, ಇನ್ನೊಂದು ಇದೆಯಲ್ಲ ಅದು ನಮ್ಮ ಕಸ್ಟಮರ್ ಚಾಯ್ಸು.
ಹ್ಮ್ ಹ್ಮ್ ನಿಜ.
ಅವ್ರಿಗೆ ಇಷ್ಟಿಲ್ಲ ತಗೊಳ್ತಾರೆ, ಇಲ್ಲ ಅಂದ್ರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಟಿಕೆಟ್ ದರ ಇದೆಯಲ್ಲ, ಅದು ಏನ್ ಗೊತ್ತಾ, ಅಲ್ಲಿ ಎಂಟ್ರಿ ಆಗ್ಬೇಕು ಒಳಗಡೆ ಹೋಗೋಕೆ ಕಮ್ಮಿ ಆದಾಗ
ಹ್ಮ್ ಹ್ಮ್
ಪ್ರೇಕ್ಷಕ ಖುಷಿ ಪಡ್ತಾರೆ ಸರ್.
ಹ್ಮ್
ಅದು ಸರ್ಕಾರದ ಕೈಯಲ್ಲಿ ಇರೋದನ್ನ ಮಾಡಿರೋದು ಭಾರಿ ಸಂತೋಷ ತರುತ್ತೆ ಸರ್ ನಮ್ಗೆ.
ಹ್ಮ್ ಹ್ಮ್ ಸರ್, ಇನ್ನೊಂದು ಪ್ರಶ್ನೆ ಇದೆ, ಇನ್ನೊಂದು ಸಣ್ಣ ಪ್ರಶ್ನೆ ಇದೆ, ಅದು ಮುಗಿಸ್ಬಿಡ್ತೀನಿ.
ಹ್ಯಾಪಿ. ಹಾಂ ಹೇಳಿ.
ಏನು ಅಂತ ಹೇಳಿದ್ರೆ, ಈಗ ಸಿನಿಮಾಗಳನ್ನು ತೆಗೆಯುವಂಥ ಸಂದರ್ಭದಲ್ಲಿ ನಾನು ಈ ಸಿನಿಮಾಗೆ ಸಾವಿರಾರು ಕೋಟಿ ಬಜೆಟ್ ಹಾಕ್ಬಿಟ್ಟಿದ್ದೀನಿ ಅಂತ, ಅಂದರೆ ದೊಡ್ಡ ದೊಡ್ಡ ಬಜೆಟ್ ಹಾಕಿರುವಂತಹ ಸಿನಿಮಾಗಳಿಗೆ ಈ 200 ರೂಪಾಯಿ ಫಿಕ್ಸ್ ಮಾಡಿದ್ರೆ ಲಾಸ್ ಆಗಲ್ವಾ ಅಂತ ಕೂಡ ವಾದ ಬರುತ್ತೆ.
ಹೌದು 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 ಖಂಡಿತ ಸರ್, ಖಂಡಿತ ಆಗತ್ತೆ.
ಹ್ಮ್
ಅವರು ಅನುಮಾನ ಅದು ನಿಜ.
ಹ್ಮ್ ಹ್ಮ್
ಆದ್ರೆ ಒಂದು ಕಡೆ ನಾನು ಹೇಳಕ್ ಇಷ್ಟಪಡ್ತೀನಿ, ಈಗ ಸ್ವಲ್ಪ ಪರ್ಸೆಂಟೇಜು ಕಮ್ಮಿ ಆಗ್ಬೋದು, ಆದ್ರೆ ಕೆಲವು ದಿನಗಳ ನಂತರ ಹೆಚ್ಚಿನ ಜನ ನೋಡಿರ್ತಾರಲ್ಲ, ಅದು ತಗೊಂಡಾಗ ಅಲ್ಲಿಗೆ ಟ್ಯಾಲಿ ಆಗತ್ತೆ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಂದು ಅನುಕೂಲ ಇದೆ ಸರ್, ಅಲ್ಲಿ ಏನ್ ಪ್ಯಾನ್ ಇಂಡಿಯಾ ಅಂತ ಹೇಳಿ ಕೋಟ್ಯಾಂತರ ರೂಪಾಯಿ ಖರ್ಚುಗಳು ಮಾಡಿ ಮಾಡ್ತಾರಲ್ಲ, ಅದು ಅದರ್ ಸ್ಟೇಟ್ ಅಲ್ಲಿ ಒಂದಿನ ಆ ಥರ ಒಂದು ಸೆಲ್ಫ್ ರೇಟ್ಸ್ ಹೋಗಿ ಎಕ್ಸ್ಟ್ರಾ ರೇಟ್ಸ್ ಮಾಡೋ ಸಾಧ್ಯತೆಗಳು ಇದೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಞೂ ಸರ್, ತುಂಬ ಓಪನ್ ಆಗಿ ಮಾತಾಡೋದಾದರೆ ತೆಲಂಗಾಣ ಮತ್ತು ಆಂಧ್ರ ಪ್ರದೇಶದಲ್ಲಿ ಬಿಗ್ ಬಜೆಟ್ ಸಿನಿಮಾಗಳಿಗೆ, ಸರ್ ಕೇಳಿಸ್ತಿದ್ಯಾ?
ಅಲ್ಲಿ ಗೌರ್ಮೆಂಟಲ್ಲಿ ಪರ್ಮಿಷನ್ ತಗೊಂಡು. ಹ್ಞೂ
ಬಿಗ್ ಬಜೆಟ್ ಸಿನಿಮಾಗಳೇನಾದರೂ ರಿಲೀಸ್ ಆದರೆ, ಅಂದರೆ ಒಂದು 500 ಕೋಟಿ 600 ಕೋಟಿ ಬಜೆಟ್ ಫಿಲಿಮ್ಗಳೇನಾದರೂ ರಿಲೀಸ್ ಮಾಡಿದ್ರೆ ಆಯಾ ನಿರ್ಮಾಪಕರು ಹೋಗಿ ಆ ಸರ್ಕಾರವನ್ನು ಭೇಟಿ ಮಾಡಿ ಟಿಕೆಟ್ ರೇಟನ್ನು ಜಾಸ್ತಿ ಮಾಡ್ಕೊಂಡ್ ಬರ್ತಾರೆ.
ಹಾಂ ಹಾಂ
ಆ ಅವಕಾಶ ಇದೆಯಾ ನಮ್ಮಲ್ಲಿ?
ಹೌದು ಸರ್, ಓನ್ಲಿ 2-3 ಡೇಸ್ ಮಾಡ್ತಾರೆ ಸರ್.
ಹಾಂ
ಅದು ಸಮ್ ಡೇಸು ಸಂಡೇ ಫ್ರೈಡೆ ಆ ಥರ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಮಾಡೋಕ್ಕೇನು ಇಲ್ಲಿಗೆ ಅವಕಾಶ ಇದೆ.
ನಮ್ಮಲ್ಲೂ ಇದೆ ಅವಕಾಶ.
ಹೌದೌದು, ಅವ್ರು ಪರ್ಮಿಷನ್ ತಗೊಂಡೇ ಮಾಡ್ಕೋಬೋದು.
ಹ್ಞೂ ಅದೇ ಈಗ ಫಿಕ್ಸ್ ಅಂತ 200 ರೂಪಾಯಿ ಮಾಡಿದ್ದಾರೆ.
ಹೌದು,
ನಿರ್ಮಾಪಕರು ಏನಾದರೂ ನಮ್ಗೆ ಲಾಸ್ ಆಗುತ್ತೆ ಸರ್ ಅಂತ ಹೇಳಿ ಸರ್ಕಾರದ ಮುಂದೆ ಹೋದರೆ ಇನ್ನೂ ಜಾಸ್ತಿ ಮಾಡ್ಕೋಬೋದು ಟಿಕೆಟ್ ರೇಟನ್ನು, ಆ ಅವಕಾಶ ಇದೆ ಅಂತ ಹೇಳ್ತೀರಿ.
ಸರ್ಕಾರ ಮುಂದೆ ಹೋದಾಗ ಹೌದು ಆ ಚಾನ್ಸಸ್ ಇದೆ.
ಹ್ಞೂ okay okay okay, thank you so much sir Ashwaveega ಜೊತೆ ಮಾತನಾಡಿದ್ದಕ್ಕೆ.
ಹ್ಞೂ.
ನೋಡಿ, ಒಂದು ಪ್ರಶ್ನೆ ಇದ್ದದ್ದೇನು ಅಂತ ಹೇಳಿದ್ರೆ ಬಿಗ್ ಬಜೆಟ್ ಸಿನಿಮಾಗಳು ಅಂತ. ಫಾರ್ ಎಕ್ಸಾಂಪಲ್ ಹೇಳೋದಾದರೆ ರಾಕಿಂಗ್ ಸ್ಟಾರ್ ಅವರ ಯಶ್ ಅವರ ಹೊಸ ಸಿನಿಮಾ ಬರ್ತಾ ಇದೆ, ಟಾಕ್ಸಿಕ್, ರಾಮಾಯಣ. ಈ ಸಿನಿಮಾಗಳ ಬಜೆಟ್ ಇದೆಯಲ್ವಾ, ತುಂಬ ದೊಡ್ಡ ಬಜೆಟಲ್ಲಿ ಫಿಲಿಮ್ ತೆಗಿತಾ ಇದ್ದಾರೆ. ಆ ಸಿನಿಮಾಗಳನ್ನು ರಿಲೀಸ್ ಮಾಡುವಂತಹ ಸಂದರ್ಭದಲ್ಲಿ ಕೇವಲ ನೀವು 200 ರೂಪಾಯಿ ಟಿಕೆಟ್ ರೇಟ್ ಅಂತ ಮಾಡಿದ್ರೆ ಆ ನಿರ್ಮಾಪಕರಿಗೆ ಲಾಸ್ ಆಗಲ್ವಾ ಅಂತ ಪ್ರಶ್ನೆ ಬರುತ್ತೆ. ಆಗೇನು ಮಾಡಬಹುದು ಅಂತ ಹೇಳಿದ್ರೆ ಸರ್ಕಾರದ ಮುಂದೆ ಒಂದು ಮನವಿಯನ್ನು ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ರು ಫಿಲಂ ಚೇಂಬರ್ನ ಅಧ್ಯಕ್ಷರು. ಮನವಿ ಮಾಡ್ಕೊಂಡ್ರೆ ಟಿಕೆಟ್ ರೇಟನ್ನು ಜಾಸ್ತಿ ಮಾಡಬಹುದಂತೆ. ಈಗ ತೆಲಂಗಾಣದಲ್ಲೂ ಕೂಡ ಅದೇ ರೀತಿ ಆಗ್ತಾ ಇದೆ, ಆಂಧ್ರ ಪ್ರದೇಶದಲ್ಲೂ ಕೂಡ ಅದೇ ರೀತಿ ಇದೆ, ಈಗ ಕರ್ನಾಟಕದಲ್ಲೂ ಕೂಡ ಆ ರೀತಿ ನಡೆದುಕೊಳ್ಳುವ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ.